ನಾವು ಕನ್ನಡದ ಸೊಗಡನ್ನು ಕಾಣಬೇಕಾದರೆ ಗ್ರಾಮೀಣ ಪ್ರದೇಶದಲ್ಲಿ ಮಾತ್ರ ಸಾಧ್ಯವೆಂದು ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಪ್ರಸನ್ನನಾಥ ಸ್ವಾಮೀಜಿ ಅಭಿಪ್ರಾಯಪಟ್ಟರು. ಅವರು ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ದೇವರಮಾದಲು ಗ್ರಾಮದಲ್ಲಿ ಮಾದಳ್ಳಿ ಬ್ರಿಗೇಡ್ಸ್ ಮತ್ತು ಒಕ್ಕಲಿಗರ ಹಿತರಕ್ಷಣಾ ಸಮಿತಿ ಏರ್ಪಡಿಸಿದ್ದ ಮೊದಲನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಕರ್ನಾಟಕದ ಸುತ್ತ ತಮಿಳು, ತೆಲುಗು, ಮಲಯಾಳಂ ಮಾತನಾಡುವ ರಾಜ್ಯಗಳಿದ್ದು ಅಲ್ಲಿಂದ ವಲಸೆ ಬರುತ್ತಿರುವವರ ನಡುವೆ ಕನ್ನಡ ಹುಡುಕಬೇಕಾಗಿದೆ. ಭಾಷೆಯನ್ನು ಉಳಿಸುವ ನಿಟ್ಟಿನಲ್ಲಿ ಹಲವಾರು ಸಂಘಟನೆಗಳು ಹೋರಾಟ ಮಾಡುತ್ತಿವೆ. ನಮ್ಮ ಭಾಷೆಯಲ್ಲಿ ಮಾತನಾಡುವಾಗ ನಮಗಾಗುವ ಅಭಿಮಾನವೇ ಬೇರೆಯಾಗಿದ್ದು, ನಮಗೆ ಜನ್ಮಕೊಟ್ಟ ತಾಯಿ ಮತ್ತು ಮಾತೃಭಾಷೆಯನ್ನು ಮರೆಯಬಾರದು. ಕನ್ನಡ ಭಾಷೆ ಸ್ವರ್ಗಕ್ಕಿಂತಲೂ ಶ್ರೇಷ್ಠ. ನಾವು ಕನ್ನಡದಲ್ಲಿ ಮಾತನಾಡುವಾಗ ಅನ್ಯ ಭಾಷೆಗಳನ್ನು ಬಳಸಿದಲ್ಲಿ ಆಗ ನಮ್ಮ ಭಾಷೆ ಮತ್ತು ಸಂಸ್ಕೃತಿಗೆ ಆಘಾತ ಉಂಟುಮಾಡುತ್ತದೆ. ನಾವು ವಿದೇಶಗಳಲ್ಲಿ ಬೇರೆ ರಾಜ್ಯಗಳಲ್ಲಿ ಹೋದಾಗ ನಮ್ಮ ಭಾಷೆಯಲ್ಲಿ ಮಾತನಾಡುವ ಜನ ಸಿಕ್ಕಾಗ ಮನಸ್ಸಿನಲ್ಲಿ ಮೂಡುವ ಭಾವನೆಯೇ ಬೇರೆಯಾಗಿದ್ದು, ನಮ್ಮ ನಡುವೆ ಹೊಸ ಬಾಂಧವ್ಯವನ್ನು ಸೃಷ್ಟಿಸುತ್ತದೆ ಎಂದು ಪ್ರಸನ್ನನಾಥ ಸ್ವಾಮೀಜಿ ಅಭಿಮಾನದ ನುಡಿಗಳನ್ನಾಡಿದರು.
ಅಭಿಮಾನ ಎದ್ದು ಕಾಣುತ್ತೆ. ಇವತ್ತು ನಮ್ಮ ಜೊತೆಲಿ ಅಧ್ಯಕ್ಷರಾದ ಮಧುಗೌಡರು ಇದ್ದಾರೆ, ಮಂಜುನಾಥರು ಇದ್ದಾರೆ, ಬಾಲಾಜಿಯವರು ಇದ್ದಾರೆ ಇದೆ. ಯಾಕೆಂತಂದ್ರೆ ಆ ಕಡೆಗೆ ಹೋದ್ರೆ ತೆಲುಗು, ಈ ಕಡೆಗೆ ಹೋದ್ರೆ ತಮಿಳು, ಮತ್ತೆಲ್ಲ ಹೋದ್ರೆ ಹಿಂದಿ, ಹಾಗೆ ಬೇರೆ ಬಂಗಾಳಿ, ಬೇರೆ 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 ಭಾಷೆಗಳನ್ನು ನಾವಿವತ್ತು ಬೆಂಗಳೂರಲ್ಲಿ ನೋಡೋದಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಬೆಂಗಳೂರು ಇವತ್ತು ನಮ್ಮ ರಾಜಧಾನಿ ಆಗಿದ್ರೂ ಸಹ ಕನ್ನಡದ ಕೊರತೆ ಬಹಳಷ್ಟು. ನಮ್ಮ ಕನ್ನಡ ರಕ್ಷಣಾ ವೇದಿಕೆಗಳು ಇವತ್ತು ಬಹಳಷ್ಟು ಹೋರಾಟ ಮಾಡಿ ನಮ್ಮ ಕನ್ನಡವನ್ನು ಉಳಿಸು ಮಾಡ್ತಾನೆ ಇದ್ದಾವೆ. ಕನ್ನಡದ ಸಿರಿಗನ್ನಡಂ ಗೆಲ್ಗೆ ಸವಿಗನ್ನಡಂ ಗೆಲ್ಗೆ ಎಂಬ ಮಾತಿದೆ. ಖಂಡಿತವಾಗಿಯೂ ನಾವಿವತ್ತು ನಮ್ಮ ಭಾಷೆಗೆ ಅಭಿಮಾನಪೂರ್ವಕವಾಗಿ ನಾವು ನಮ್ಮ ಭಾಷೆಯನ್ನು ಯಾವಾಗಲೂ ಮಾತನಾಡ್ತಲೇ ಇರ್ಬೇಕು. ಇದು ನನ್ನ ಮಾತೃಭಾಷೆ, ಇಬ್ಬರನ್ನು ಮರೆಯುವಂತಿಲ್ಲ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಎಂಬ ಮಾತಿದೆ. ಜನ್ಮ ಕೊಟ್ಟ ತಾಯಿ ಮತ್ತು ಜನ್ಮ ಕೊಟ್ಟ ನೆಲ ಎರಡನ್ನು ಯಾವತ್ತೂ ಮರೆಯುವಾಗಿಲ್ಲ. ಜನನಿ ಜನ್ಮ ಎರಡು ಸ್ವರ್ಗಕ್ಕಿಂತಲೂ ಶ್ರೇಷ್ಠವಾದದ್ದು ಅಂತ ಹೇಳುವಂತ ಮಾತಿದೆ. ಹಾಗಾಗಿ ಸ್ವರ್ಗಕ್ಕಿಂತ ಶ್ರೇಷ್ಠವಾಗಿರುವಂತಹ ಈ ಕನ್ನಡ ಭಾಷೆಯನ್ನು ನಾವು ಯಾವತ್ತೂ ಮರೆಯುವಂತಿಲ್ಲ. ಮತ್ತು ಅದರ ಜೊತೆಯಲ್ಲಿ ಅನ್ಯ ಭಾಷೆಗಳನ್ನು ಸೇರಿಸಿ ಮಾತನಾಡಿ ಕನ್ನಡದ ಎಲ್ಲೋ ಒಂದು ಹಿರಿಮೆ ಗರಿಮೆಗೆ ಆಘಾತವನ್ನು ಕೊಡುವಂತ ಕೆಲಸ ನಾವು ಯಾವತ್ತೂ ಮಾಡಲೇಬಾರದು. ಕನ್ನಡ ಶಾಸ್ತ್ರೀಯ ಸ್ಥಾನಮಾನ ಇವತ್ತು ಕನ್ನಡಕ್ಕೆ ಸಿಕ್ಕಿದೆ. ಕೆಲವೇ ಭಾಷೆಗಳು, ಸಂಸ್ಕೃತ, ಬಂಗಾಳಿ ಮತ್ತು ಕನ್ನಡ. ಈಗಾಗಲೇ ಮಾತನಾಡಿದವರು ಹೇಳಿದ್ರು, ಬಾಲಾಜಿಯವರು ಹೇಳಿದ್ರು, ಕನ್ನಡದ ಕಸ್ತೂರಿಯನ್ನು ನಾವು ಯಾವತ್ತೂ ಮರೆಯುವಾಗಿಲ್ಲ. ಅದು ಕಸ್ತೂರಿ, ಕರುನಾಡ ಭೂಮಿ ಇದು, ಕರುನಾಡ ಭೂಮಿ ಇದು, ಕರುನಾಡು ಅಂತ ಕರೀತಾರೆ, ತಮಿಳುನಾಡನ್ನು ಕೊಂಗನಾಡು ಅಂತ ಕರೀತಾರೆ. ಹಾಗಾಗಿ ನಾವು ಮೊದಲು ಇದು ಕರುನಾಡಾಗಿತ್ತು, ಈಗ ಕನ್ನಡದ ಕರ್ನಾಟಕ ಆಗಿದೆ. ಹಾಗಾಗಿ ಕನ್ನಡ ಭಾಷೆ ಎಷ್ಟು ಚೆನ್ನಾಗಿದೆ. ನನಗೂ ಒಂದು 8-9 ಭಾಷೆಗಳನ್ನು, ನಾನು ಬೇರೆ ಬೇರೆ ಭಾಷೆಗಳನ್ನು ಮಾತನಾಡ್ತೇನೆ.
ಮಾದಳ್ಳಿ ಬ್ರಿಗೇಡ್ಸ್ನ ಬಾಲಾಜಿ ಮಾತನಾಡಿ, ಬ್ರಿಗೇಡ್ಸ್ನ ಸದಸ್ಯರು ಸಮಾಜ ಸೇವೆಯ ಮೂಲಕ ಹೊಸ ಮೈಲಿಗಲ್ಲೊಂದನ್ನು ಸ್ಥಾಪಿಸಿದ್ದು, ನಾಡು ನುಡಿ ಸಂಸ್ಕೃತಿಯನ್ನು ಉಳಿಸಬೇಕೆಂಬ ಆಸೆಯೊಂದಿಗೆ ಈ ಕ್ಷೇತ್ರಕ್ಕೆ ಕಾಲಿಟ್ಟಿದ್ದು, ಎಡರು ತೊಡರುಗಳನ್ನು ಮೆಟ್ಟಿ ನಿಂತಿದ್ದು, ಅದರಲ್ಲಿ ಜಯಗಳಿಸುತ್ತೇವೆಂಬ ಭರವಸೆ ಇದೆ ಎಂದು ಹೇಳಿದರು.
ಟ್ರಸ್ಟ್ ವತಿಯಿಂದ ಮಾಡಿದಾಗಿದ್ದು ಉದಾಹರಣೆ ಇರ್ಬೋದು, ಮತ್ತೆ ಸೋಲಾರ್ ಬೀದಿ ದೀಪಗಳನ್ನ ಅಳವಡಿಸಿದಾಗಿರ್ಬೋದು, ಹಾಗೂ ಒಂದು ಸಮುದಾಯ ಭವನ, ಗ್ರಾಮದಲ್ಲಿ ಎಷ್ಟೋ ವರ್ಷಗಳಾದ್ರೂ ಒಂದು ಸಮುದಾಯ ಭವನ ಇಲ್ಲದೆ ಇದ್ದ ನಮ್ಮ ಒಂದು ಮಾದಳ್ಳಿ ಬ್ರಿಗೇಡ್ ಟ್ರಸ್ಟ್ ಯುವ ಸಂಘ ಒಂದು ಮಾಡಲೇಬೇಕು ಅಂತ ಪಣ ತೊಟ್ಟಿ ಮಾಡಿದಂತ ಕಾರ್ಯಗಳಾಗಿರ್ಬೋದು. ಹೀಗೆ ನೂರಾರು ಕಾರ್ಯಗಳನ್ನು ಮಾಡ್ತಾ ನಾವೊಂದು ಯಾರನ್ನೂ ಮೆಚ್ಚಿಸದೆ ನಾವು ಮಾಡೋ ಕಾರ್ಯಗಳಿಂದ ಬಡ ಒಂದು ಕುಟುಂಬಕ್ಕಾಗ್ಲಿ, ಜನ ಪರಿವಾರಕ್ಕಾಗ್ಲಿ ನಾವೊಂದು ಎಕ್ಸಾಂಪಲ್ ಸೆಟ್ ಮಾಡ್ಬೇಕನ್ನೋ ಒಂದು ಮೂಲ ಉದ್ದೇಶ ಇಟ್ಕೊಂಡು ನಾವೇನು ಒಂದು ಸಂಘ ಸಂಸ್ಥೆ ಮಾಡ್ಕೊಂಡು ಇವಾಗ ಹೋಗ್ತಾ ಇದೀವಿ. ಅದಕ್ಕೆ ಈ ಗ್ರಾಮ.
ವೇದಿಕೆಯಲ್ಲಿ ಹಿತರಕ್ಷಣಾ ಸಮಿತಿಯ ಮಧುಗೌಡ ಅಧ್ಯಕ್ಷ, ಮಂಜುನಾಥ್, ಜಗದೀಶ್, ನವೀನ್ ಮುಂತಾದವರಿದ್ದರು.